ಇದರ ಒಟ್ಟು ಪ್ರಾಜೆಕ್ಟ್ ಕಾಸ್ಟು ಒಂದು ಲಕ್ಷ.
ಹ್ಞೂ ಹಾಂ
ಅದು ಶೇಕಡ ಐವತ್ತರಷ್ಟು ಸಹಾಯಧನ ಕೊಟ್ಟರು.
ಹ್ಞೂ
ಒಂದು ಐವತ್ತು ಸಾವಿರ ಸಹಾಯಧನ ವಾಪಸ್ ಬಂತು.
ಹ್ಞೂ
ಒಂದು ಲಕ್ಷ ಪ್ರಾಜೆಕ್ಟ್ ಕಾಸ್ಟ್ ಮಾಡಿದ್ದಕ್ಕೆ.
ಹ್ಞೂ
ಈ ಒಂದು ಐವತ್ತು ಸಾವಿರದಲ್ಲಿ ನನ್ನ ಬಂಡವಾಳದಲ್ಲಿ ಇದನ್ನು ಮಾಡಿದ್ದೀನಿ.
ಹ್ಞೂ
ಇದು ಖಾಲಿ ತೊಟ್ಟಿ.
ಹ್ಞೂ ಅಂದರೆ ನೀವು ಏನೂ ಹಾಕ್ದಲೇ ಇದ್ದಾಗ ಹಾಂ ಹಾಂ ಒನ್ ಬೈ ಒನ್ ಮಾಡ್ಕೊತಾ ಇದ್ದೀರಾ.
ಇದು ಇದು ಮೆಟೀರಿಯಲ್ ಸ್ಟಾಕ್ ಮಾಡ್ತಾ ಇದ್ದೀನಿ. ಹ್ಞೂ
ಎಷ್ಟಡಿ ಅಗಲ, ಎಷ್ಟಡಿ ಉದ್ದ ಇದೆ ಮಾ ಡೈಮೆನ್ಷನ್ ಹೇಳಿ.
ಇದು ಎಂಟಡಿ ಆಗಲ್ಲ, ಮೂವತ್ತಡಿ ಉದ್ದ ಇದೆ.
ಹ್ಞೂ
ಒಂದು ಹದಿನೈದು ಅಡಿಗೆ ಬೈಫರ್ಗೇಷನ್ ಮಾಡಿದ್ದೀನಿ, ಡಿವೈಡ್ ಮಾಡ್ಕೊಂಡಿದ್ದೀನಿ, ಎರಡು ಭಾಗ ಮಾಡ್ಕೊಂಡಿದ್ದೀನಿ.
ಟೋಟಲ್ ಟೋಟಲ್ಲು ಹಾಂ ಡಿವೈಡ್ ಮಾಡ್ಕೊಂಡಿದ್ದೀರಾ, ಎರಡು ಭಾಗ ಮಾಡ್ಕೊಂಡಿದ್ದೀರಾ.
ಇದು ಅದೇ ರೀತಿ ಇದೆ.
ಹ್ಞೂ
ಒಟ್ಟು ಎಂಟು ಇಂಟು ಅರವತ್ತಡಿ.
ಹ್ಞೂ
ಇದು ನೆರಳಿಗೆ ಶೇಡ್ ನೆಟ್ ಹಾಕಿದ್ದೀನಿ.
ಹಾಂ ಮೇಲ್ಗಡೆ ಶೇಡ್ ನೆಟ್ ಹಾಕಿದೆ.
ಇನ್ ಕೇಸ್ ನಾನು ಶೇಡ್ ನೆಟ್ ಹಾಕ್ಲೇ ಶೀಟು ಅಥವಾ ಹೆಂಚು ಹಾಕಿದರೆ ಇನ್ನೊಂದು ಹತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಪ್ರಾಜೆಕ್ಟ್ ಸಬ್ಸಿಡಿ ಕೊಡ್ತಿದ್ರು.
ಹ್ಞೂ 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 ಹ್ಞೂ
ನಾನು ರೂಫಿಂಗ್ಗೆ
ಇನ್ವೆಸ್ಟ್ ಮಾಡಿಲ್ಲ ಅದಕ್ಕೆ.
ಸೆಮಿ ಪರ್ಮನೆಂಟ್ ಮಾಡಿದ್ರಿಂದ ಹತ್ತು ಸಾವಿರ ಕಡಿಮೆ ಆಯಿತು.
ಹ್ಞೂ
ಪರ್ಮನೆಂಟ್ ನಾನು ರೂಫಿಂಗ್ ಮಾಡಿದರೆ ಅರವತ್ತು ಸಾವಿರದ ಸಹಾಯಧನ ಕೊಡ್ತಿದ್ದರು.
ಹ್ಞೂ ಓಕೆ.
ನೋಡಿ, ಈ ಹುಳ ಬಿಟ್ಟಿದ್ದೀನಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದರೆಲ್ಲ ಹುಳುಗಳು ಇದ್ದಾವೆ. ಹಾಂ, ಇದೆ ನೋಡಿ. ಹ್ಞೂ, ಇದೆ ನೋಡಿ. ಹ್ಞೂ, ಈ ಸ್ಟೇಜಲ್ಲಿ ಬಿಡಬೇಕು.
ಹ್ಞೂ ಹ್ಞೂ ಇದೆ, ಅಲ್ಲೇ ಕ್ರಿಯೇಟ್ ಆಗಿದೆ ಹುಳುಗಳೆಲ್ಲ.
ಇದೆ ನೋಡಿ ಹುಳುಗಳು. ಹ್ಞೂ ಹ್ಞೂ ಇದೆ.